ಎಸ್ಕೆ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಕೋಲಾರ ಜಿಲ್ಲೆಯಲ್ಲಿ ರಾಜಕಾರಣಿಗಳ ಭೂ ಒತ್ತುವರಿ ಬಗ್ಗೆ ಧ್ವನಿ ಎತ್ತುವಂತಹ ಹಿರಿಯ ಅಧಿಕಾರಿಗಳಿಗೆ ವರ್ಗಾವಣೆ ಖಚಿತ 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 ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಪ್ರಜಾ ಸೇವಕರಾಗಿ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಬೇಕಾದಂತ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳು ಯಾವ ಸರ್ಕಾರ ಇರ್ತದೋ ಆ ಸರ್ಕಾರದ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಿಕೊಂಡು ತಮ್ಮ ಭೂ ಒತ್ತುವರಿ ಅಂದ್ರೆ ಗೋಮಾಳ ಇರ್ಬೋದು ಗುಂಡು ತೋಪು ಇರ್ಬೋದು ಕೆರೆ ಅಂಗಳಗಳನ್ನು ನೂರಾರು ಎಕರೆ ಒತ್ತುವರಿ ಮಾಡಿಕೊಂಡು ಆ ಒಂದು ಜಮೀನನ್ನು ಬೆಂಗಳೂರು ಮೂಲದ ಭೂಗಳ್ಳರಿಗೆ ಮಾರಾಟ ಮಾಡುವ ದಂಧೆಯಲ್ಲಿ ರಾಜಕಾರಣಿಗಳೇ ಪ್ರಥಮ ಸ್ಥಾನದಲ್ಲಿದ್ದಾರೆ ಅಂದ್ರೆ ನಾನು ಆರೋಪ ಮಾಡ್ತಾ ಇದ್ದೀನಿ ಯಾಕೆ ಆರೋಪ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ ಇವತ್ತು ಬಂಗಾರಪೇಟೆ ತಗೊಳ್ರಿ ಮಾಲೂರು ತೊಗೊಳ್ಳಿ ಶ್ರೀನಿವಾಸಪುರ ತಗೊಳ್ಳಿ ಕೋಲಾರ ಜಿಲ್ಲಾದ್ಯಂತ ಸುಮಾರು ನೂರಾರು ಎಕರೆ ಗೋಮಾಳ ಜಮೀನನ್ನು ಅಕ್ರಮವಾಗಿ ಒತ್ತು ಮರ ಮಾಡಿಕೊಂಡಿರುವ ರಾಜಕಾರಣಿಗಳು ಆ ಒತ್ತುವರಿ ಜಮೀನುಗಳನ್ನು ಅಕ್ರಮ ಸಕ್ರಮನ್ನು ಮಾಡಿಕೊಡದಂತಹ ನೇ ಇರ್ಬೋದು ಎಸಿನೇ ಇರ್ಬೋದು ತಹಸೀಲ್ದಾರ್ ಇರ್ಬೋದು ಅವರ ತಾಳಕ್ಕೆ ತಕ್ಕಂತೆ ಕುಣಿಬೇಕು ಅವ್ರು ಸೈನ್ ಹಾಕಂದ್ರೆ ಹಾಕ್ಬೇಕು ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ವರ್ಗಾವಣೆ ಮಾಡಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವ ದಂಧೆ ನಿರಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ಹಿರಿಯ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ರಾಜಕಾರಣಿಗಳಿಂದ ನಡೆಯುತ್ತಾ ಇದ್ರು ಸರ್ಕಾರ ಇದನ್ನು ಗಂಭೀರವಾಗಿ ಕರೆಗಣಿಸ್ತಾ ಇಲ್ಲ ಇನ್ನು ಮೂರು ಪಕ್ಷ ಇದೆ ಬಿಜೆಪಿ ಇದೆ ಜೆ ಡಿ ಎಸ್ ಇದೆ ಆ ಎರಡೂ ಪಕ್ಷ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡೋದ್ ಬಿಟ್ಟು ಅವ್ರಿಗೆ ಧ್ವನಿನೇ ಇಲ್ಲ ನಾವು ಸಹ ಭೂ ಒತ್ತುವರಿ ತರಲ್ಲಿ ಪಾಲ್ದಾರ ಅಂತೇಳಿ ಇವತ್ತು ವರ್ತನೆ ಮಾಡ್ತಾ ಇದ್ದ ಯಾವ ಸ್ವಾಮಿ ಅಲ್ಲ ಇವತ್ತು ಕೋಲಾರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಾದಂತ ಅಕ್ರಮ್ ಪಾಷಾ ಸಾಹೇಬ್ರನ್ನು ವರ್ಗಾವಣೆ ಪ್ರಮೋಷನ್ ಕೊಟ್ಟು ಅವರು ವರ್ಗಾವಣೆ ಮಾಡಿದೆ ಇದು ಪ್ರಮೋಷನ್ ಅಲ್ಲ ರಾಜಕಾರಣಿಗಳ ಪಿತೂರಿ ಮತ್ತು ಒತ್ತಡದಿಂದ ಇವತ್ತು ಅಂಗನವಾಡಿ ಕೇಂದ್ರಗಳಿರ್ಬೋದು ಸರ್ಕಾರಿ ಶಾಲೆಗಳಿಗಿರ್ಬೋದು ಭೂಮಿ ಕಟ್ಟಿದ್ಯಾರು ಇದೇ ಒಂದು ಜಿಲ್ಲಾಧಿಕಾರಿ ಅಕ್ರಮ ಪಾಷಾ ಸಾಹೇಬ್ರು ಅದನ್ನು ಮುಖ್ಯವಾಗಿ ರೈತರ ಅಂದ್ರೆ ಗಡಿ ಭಾಗದ ಏತುರಹಳ್ಳಿ ಚಿಕ್ಕನಹಳ್ಳಿ ರೈತರ ಚೆನ್ನೈ ಕಾರಿಡಾರ್ಗೆ ಭೂಮಿ ಕಳ್ಕೊಂಡಾಗ ಸಾರ್ ಈ ತರ ಇದೆ ಎಲ್ಲ ಬಡವರು ಸಾರ್ ಅಂತೇಳಿ ಅವರ ಮನವರಿಕೆ ಮಾಡಿದಾಗ ಖಂಡಿತವಾಗ್ಲೂ ಹಿಂದೂ ಮುಂದೆ ನೋಡಿದಿರ ಆ ಕೂಡ್ಲೆ ಮುಳಬಾಗಲ ತಹಶೀಲ್ದಾರ್ಗೆ ಕರೆ ಮಾಡಿ ಹೋಗಿ ಅದನ್ನ ವರದಿ ತಗೊಂಬ ಅಂತೇಳಿ ಸುಮಾರು ಹತ್ತು ಕೋಟಿ ರೂಪಾಯಿ ಪರಿಹಾರವನ್ನು ಬಿಡುಗಡೆ ಮಾಡಿದಂತ ಅಕ್ರಮ್ ಸಾಯಿ ಅವರಿಗೆ ನಾವು ರೈತ ಸಂಘದಿಂದ ಮತ್ತೆ ರೈತರ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದೀವಿ ಅದರಂತೆ ಇವತ್ತು ಕಂದಾಯ ಅಧಿಕಾರಿಗಳ ಸಿಬ್ಬಂದಿ ಕೊರತೆ ನಡುವೆಯೂ ಸಹ ಇಡೀ ರಾಜ್ಯದಲ್ಲಿ ಮೂರು ಇದರಲ್ಲಿ ಪ್ರಥಮ ಸ್ಥಾನದಲ್ಲಿ ಸ್ಥಾನ ಗಳಿಸಿದ್ದಕ್ಕೆ ಅವರ ಪರಿಶ್ರಮ ಇದೆ ಒಬ್ಬ ಜಿಲ್ಲಾಧಿಕಾರಿ ಒಂದು ಜಿಲ್ಲಾಡಳಿತ ಭವನಕ್ಕೆ ಸೀಮಿತ ಆಗಿಲ್ಲ ರಾಜಕಾರಣಿಗಳಿಗೆ ಜೀಮಿತ ಆಗಿಲ್ಲ ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಾವ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇತ್ತು ಯಾವ ತಾಲೂಕ್ ಆಫೀಸ್ ಏನೋ ಪ್ರಾಬ್ಲಮ್ ಇತ್ತು ನಾಡ ಕಚೇರಿಗಳಿಗೆ ಸರ್ಕಾರಿ ಆಸ್ಪತ್ರೆಗಳಿಗೆ ಸರ್ಕಾರಿ ಶಾಲೆಗಳಿಗೆ ಏನಾದ್ರು ಭೇಟಿ ಕೊಟ್ಟಿದ್ರೆ ಡಿ ಕೆ ಶಿವ ಡಿ ಕೆ ರವಿ ನಂತರ ಅಕ್ರಂಪ ಸಾಹೇಬ್ರೆ ಆದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳನ್ನು ಕಗ್ಗೋಲೆ ಮಾಡುವ ಭೂ ಹಗರಣವನ್ನು ತನಿಖೆ ಮಾಡಲು ಮುಂದಾಗುವ ಹಿರಿಯ ಅಧಿಕಾರಿಗಳನ್ನು ವರ್ಗಾವ ದಂಧೆ ಖಂಡಿತವಾಗಲೂ ಕಡೆಗಣಿಸಬೇಕು ಇವಾಗ ಏನು ಹೊಸದಾಗಿ ಕೋಲಾರ ಜಿಲ್ಲೆಗೆ ಆಗಮಿಸಿದರೆ ಜಿಲ್ಲಾಧಿಕಾರಿ ರವಿ ಸಾಹೇಬ್ರಿಗೂ ಡಾಕ್ಟರ್ ರವಿ ಸಾಹೇಬ್ರಿಗೂ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ ಈ ಕೋಲಾರ ಜಿಲ್ಲೆಯ ಅಭಿವೃದ್ಧಿಗಾಗಿ ರೈತ ಪರ ದಲಿತ ಪರ ಕೂಲಿ ಕಾರ್ಮಿಕರ ಪರ ಮಹಿಳೆಯರ ಪರ ಗ್ರಾಮೀಣ ಅಭಿವೃದ್ಧಿಯ ಪರ ನಾವು ಅಭಿವೃದ್ಧಿ ಪರ ಕಡೆ ಗಮನ ಕೊಡಬೇಕೆ ಹೊರತನು ರಾಜಕಾರಣಿಗಳು ಯಾರೋ ಬಂದಿದ್ದಾರೆ ಅವರ ತಾಳಕ್ಕೆ ತಾಕೆಯಿಂದ ಕುಣಿಬೇಕು ಅವರು ಏನು ಒತ್ತುವರಿ ಮಾಡ್ಕೊಂಡಿರುವ ಗೋಮಾಳ ಜಮೀನುಗಳನ್ನು ಕೆರೆಗಳನ್ನು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಳ್ಳುವುದು ಮುಂದಾಗಬಾರದು ರೈತ ಪರ ಈ ಒಂದು ಜಿಲ್ಲೆಯ ಅಭಿವೃದ್ಧಿ ಪರ ಕೆಲಸ ಮಾಡಬೇಕಂತೇಳಿ ಮಾನವ ಜಿಲ್ಲಾಧಿಕಾರಿಗಳಾದಂತ ಡಾಕ್ಟರ್ ರವಿ ಸಾರ್ ನಾವು ಮನವಿ ಮಾಡುವ ಜೊತೆಗೆ ಇಂದ ಇದೇ ತರ ಯಾವುದೇ ರೀತಿಯ ರಾಜಕಾರಣಿಗಳ ಕೈಗೊಂಬೆ ಆಗದೆ ಮುಂದೆ ಅಭಿವೃದ್ಧಿ ಕೆಲಸಕ್ಕೆ ಮತ್ತೆ ಜ್ವಲಂತ ಸಮಸ್ಯೆ ಸ್ಪಂದಿಸದಂತ ಜಿಲ್ಲಾಧಿಕಾರಿಗಳನ್ನು ಉಳಿಸ್ಕೊಳ್ಬೇಕಂತೇಳಿ ಪ್ರಜ್ಞಾವಂತ ನಾಗರಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ